ಶಾ ಗುರು, ನನಗಂತೂ ಸಾಕಾಗೋಯ್ತು. ನನ್ನ ಹತ್ರ ಒಂದು ಒಳ್ಳೆ ಬಿಸ್ನೆಸ್ ಪ್ಲಾನ್ ಇದೆ. ನೀವೆಲ್ಲ ಹೂ ಅಂದ್ರೆ ಇವತ್ತೇ ಮ್ಯಾನೇಜರ್ಗೆ ಪೇಪರ್ ಹಾಕಿ. ಮ್ಯಾನೇಜರ್ಗೆ ಪೇಪರ್ ಹಾಕ್ತೀಯಾ? ನಿಂಥವೇನಿಲ್ವಾ? ಅದಿದೆ, ಅದು ನಿನ್ನ ಬಾಯಲ್ಲಿ ಹಾಕಕ್ಕೆ.
Do not watch if you are not a legend.
ಏ ಸಾಕು ನಿಲ್ಸು ಗುರು ನಿಂದು, ಯಾವಾಗ ನೋಡಿದ್ರು ಡಬಲ್ ಮೀನಿಂಗು. ಇವಾಗ ಹೇಳಪ್ಪ, ಪೇಪರ್ ಹಾಕ್ಬಿಟ್ಟು ಏನು ಮಾಡ್ತೀಯಾ? STG consultancy. ಏನು ಹಂಗಂದ್ರೆ? ಅದ್ ಗುಡ್ಡೆ ಹಾಕೋದು, ಕನ್ಸಲ್ಟೆನ್ಸಿ ಸ್ಟಾರ್ಟ್ ಮಾಡ್ತಾವನೆ. ಲವ್, ನಿನಗೆ ಇಷ್ಟ ಇಲ್ಲ ಅಂತಂದ್ರೆ ತಿಕಾ ಮುಚ್ಕೊಂಡು ಎದ್ದೋಗು, ಇಲ್ಲಿ ಸುಮ್ಮನೆ ತಲೆದಂಗ್ ಬೇಡ. ಮಗ, ನೀನು ಅದು ಏನು ಬಿಸ್ನೆಸ್ ಪ್ಲ್ಯಾನು ಅಂತ ಹೇಳು. ಪ್ಲ್ಯಾನ್ ಸಿಂಪಲ್ ಗುರು. ಸಿಂಪಲ್ ಪ್ಲಾನ್ ಇದ್ರೆ ವೇಸ್ಟ್ ಗುರು, ಏನಾದರೂ ಎಕ್ಸ್ಟ್ರಾಡಿನರಿ ಇದ್ರೆ ಹೇಳು. ವಿಜಿ, ನನಗೆ ಮಾಡೋಕ್ಕೆ ತುಂಬ ಕೆಲಸಗಳಿದೆ. ಈ ಥರ ತಲಾಟೆ ಮಾಡ್ಕೊಂಡಿರೋದಾದ್ರೆ ನಾನು ಎದ್ದೋಗ್ತೀನಿ ಗುರು. ಲವ್ ಕಿರಣ, ಅವ್ನು ಯಾಕ್ಲ ಸೀರಿಯಸ್ ಆಗಿ ತಗತ್ಯಾ? ಸುಮ್ ಬಿಡ್ಲಾ. ಲವ್, ಅದೇನು ಬಿಸ್ನೆಸ್ ಪ್ಲ್ಯಾನು ಅಂತ ಹೇಳು, ನನಗೆ ಮೊದಲೇ ಪೇಪರ್ ಹಾಕಕ್ಕೆ ಭಯ. ಏ ಹೂ ಕಣ್ರು, ನಿಮಗೆಲ್ಲ ಸತೀಶನ್ ಬಗ್ಗೆ ಗೊತ್ತಿಲ್ಲ. ಒಂದ್ಸಲ ಏನಾಯ್ತು ಗೊತ್ತಾ, ಸತೀಶನ್ ಮನೆಯವರೆಲ್ಲ ಅವ್ರ ಅಜ್ಜಿ ಮನೆಗೆ ಹೊರಟು ನಿಂತ್ರು. ಅಣ್ಣ ನಾನು ಓದ್ಕೋಬೇಕು, ಮನೇಲೇ ಇರ್ತೀನಿ ಅಂತ ಮನೇಲೇ ಉಳ್ಕೊಂಡ. ಮನೆಯವರೆಲ್ಲ ಮನೆಯಿಂದ ಆಚೆ ಹೋಗೋದೇ ತಡ, ಅಣ್ಣ ಕ್ಲೀನಾಗಿ ಡೋರ್ನ ಲಾಕ್ ಮಾಡಿ ಸ್ಕ್ರೀನ್ನೆಲ್ಲ ಕ್ಲೋಸ್ ಮಾಡಿ ಟಿಶ್ಯೂ ಪೇಪರ್ ಹಿಡ್ಕೊಂಡು TV on ಮಾಡಿ ಶುರು ಹಚ್ಕೊಂಡ ನೋಡಿ. ಥೂ, ಇಲ್ಲೇ ಇರೋದು ಟ್ವಿಸ್ಟು. ಸಡನ್ ಆಗಿ ಅವ್ರ ಮನೆಯವರೆಲ್ಲ ವಾಪಸ್ ಬಂದು ಬಾಗ್ಲು ಬಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಸತೀಶ TV off ಮಾಡಿ ಬಾಗ್ಲು ತೆಗಿಬೇಕು ಅಷ್ಟ್ರಲ್ಲಿ ಅವರೇ ಬಾಗ್ಲು ತೆಕೊಂಡು ಒಳಗ್ ಬಂದ್ಬಿಟ್ರು. ಆಮೇಲೆ ಏನಾಯ್ತು? ಆಮೇಲೆ ಇನ್ನೇನಾಯ್ತಿದೆ, ಸತೀಶ್ ಅಣ್ಣ ಬಾಗ್ಲೆಲ್ಲ ಕ್ಲೋಸ್ ಮಾಡಿ ಕರ್ಟನ್ ಕ್ಲೋಸ್ ಮಾಡಿ ಟಿವಿಲಿ ಪುಟ್ಗೌರಿ ಮದುವೆ ಸೀರಿಯಲ್ನ ಒಬ್ನೇ ನೋಡ್ತಾ ಗೊಳ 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 ಅಂತ ಅಳ್ತಿದ್ದ. ಅದನ್ನ ಅವ್ರ ಅಪ್ಪ ನೋಡ್ಬಿಟ್ಟು, ಅವತ್ ರಾತ್ರಿ ನಾನ್ ತಿಗಾ ಮುಚ್ಕ ಮಲ್ಕೋಬೇಕಿತ್ತು ಕಣ್ಲ, ನಾನ್ ತಪ್ಪು ಮಾಡ್ಬಿಟ್ಟೆ ಅಂತ ಮಕ್ ಹೋಗಿದ್ರು. ಈ ಮ್ಯಾಟ್ರು ಸತೀಶನ್ ಗೊತ್ತಾ? ಎಲ್ಲಾರ್ಗೂ ನನ್ನ ಬಗ್ಗೆ ಇಲ್ದಿರೋದೆಲ್ಲ ಹೇಳಿ ಹೇಳಿ ಅವಮಾನ ಮಾಡ್ತಾನೆ. ನಾನು ಹೋಗ್ತೀನಿ ಕಣೋ. ಲೋ ಸತೀಶ, ಬಿಡೋ ಅವನ್ನ, ಚೈಲ್ಡು ಕಲ ಅವನು. ಪುನಿ, ನೀ ಅದೇನು ಹೇಳ್ಬೇಕು ಹೇಳು ಮರಿ ನೀನು. ಮರಿ, ಏನ್ ಗೊತ್ತಾ? ಗೊತ್ತಿಲ್ಲ. ಪ್ಲಾನ್ ಏನಂತಂದ್ರೆ, ಜನರಿಗೆ ಇತ್ತೀಚೆಗೆ ನಾಯಿ ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಜಾಸ್ತಿ ಆಗ್ತಾ ಇದೆ. ಚಾರ್ಲಿ 777 ತರ. ಸತೀಶ, ನಿನಗೆ ನಾಯಿ ಇಷ್ಟನಾ, ನಾಯಿ ಸ್ಟೈಲ್ ಇಷ್ಟನಾ? ವಿಜಯ್, ಅಮಿಕೊಂಡಿರಲ್ಲ. ಪುನಿ, ಅದೇನ್ ಬಿಸ್ನೆಸ್ ಪ್ಲಾನು ಹೇಳು ರಾಜ ನೀನು. ಹಾ, ನಾಯಿಗಳಿಗೂ ಭಾವನೆಗಳಿದೆ, ಅವಕ್ಕೂ ಎಮೋಷನ್ಸ್ಗಳಿವೆ. ಇತ್ತೀಚಿನ ದಿನಗಳಲ್ಲಿ ನಾಯಿಗಳ ಪೇರೆಂಟ್ಸು ಅವಕ್ಕೆ ತುಂಬಾ ಬೆಲೆ ಕೊಡ್ತಾ ಇದ್ದಾರೆ. ಏಯ್, ನಾಯಿನ ನಾಯಿ ಅನ್ಬೇಡಮ್ಮ ನೀನು. ಎಕ್ಸಾಕ್ಟ್ಲಿ. ಹಾ, ನಾವೆಲ್ಲ ಸೇರಿ ಸೇರಿ ಯಾಕೆ ನಾಯಿಗಳ ಡೇಟಿಂಗ್ ಆ್ಯಪ್ನ ಕ್ರಿಯೇಟ್ ಮಾಡಬಾರ್ದು? ಹಾ, ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ನಾಯಿಗಳ ಓನರು ಮನೇಲಿರೋ ನಾಯಿಗಳ ಪ್ರೊಫೈಲ್ ಕ್ರಿಯೇಟ್ ಮಾಡಿ ಮ್ಯಾಚ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಏಜ್ ಎಷ್ಟು, ನಾಯಿ ಬ್ರೀಡ್ ಯಾವುದು, ಅದ್ರ ಹಾಬೀಸ್ ಏನು, ಹೆಸರೇನು, ಹಾ, ನಾಯಿಗೇನಾ, ಲೆಸ್ಬಿಯನ್ನ.
ಅದೆಲ್ಲ ಹೋಗ್ತಾ ಹೋಗ್ತಾ ಇನ್ಕ್ಲೂಡ್ ಮಾಡಿದ್ರೆ ಆಯ್ತು. ಏ ಸೂಪರ್ ಗುರು, ನಿನ್ನೇನೋ ಖಾಲಿ ಫಲ ಅನ್ಕೊಂಡ್ಬಿಟ್ಟಿದ್ದಲ್ಲಮ್ಮ. ಸಾರಿ ಸಾರಿ ಗುರು, ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೆ. ಇಂಥ ಐಡಿಯಾಗಳನ್ನೆಲ್ಲ ನಿತಿನ್ ಕಾಮತ್ ಅವ್ರಿಗೆ ಪಿಚ್ ಮಾಡಬೇಕು. ಸರಿಯಪ್ಪ, ಇನ್ನು ಟೈಮ್ ವೇಸ್ಟ್ ಮಾಡೋದಕ್ಕೆ ನನ್ನ ಹತ್ರ ಟೈಮ್ ಇಲ್ಲ. ನಾನು ಇದ್ರದ್ದು ನೆಕ್ಸ್ಟ್ ಪ್ರೊಸೆಸ್ಸು ಅಂದರೆ ಡೇಟಿಂಗ್ ಆದಮೇಲೆ ಅವುಗಳ ಮದುವೆ, ಅವುಗಳ ಮಕ್ಕಳು, ಅವಕ್ಕೆ ಸೀಮಂತ, ಅವು ಉಳ್ಕೊಳ್ಳೋಕ್ಕೆ ಮನೆ ವ್ಯವಸ್ಥೆ, ಅವುಗಳ ಕೆಲಸ, ಇವೆಲ್ಲ ಸೇರಿ ಒಂದು 100-150 ಸ್ಟಾರ್ಟಪ್ ಐಡಿಯಾಗಳನ್ನ ರೆಡಿ ಮಾಡ್ಬಿಡ್ತೀನಿ. ಬರಲಮ್ಮ, ನನಗೆ ಟೈಮ್ ಇಲ್ಲ. Thank you ಮಾ, thank you. ಇನ್ನೊಂದ್ಸಲ ಬಿಸ್ನೆಸ್ ಐಡಿಯಾ ಅದು ಇದು ಅಂತಂದರೆ ನೋಡು, ಕಿತ್ತು ಕೈ ಕೊಟ್ಬಿಡ್ತೀನಿ. ಹೋ, ಅಂದಂಗೆ ಮರ್ತ್ಬಿಟ್ಟಿದ್ದೆ, ಈ ಬೀದಿ ನಾಯಿಗಳು ಈ ಆ್ಯಪಲ್ಲಿ ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೋಬೋದಾ? ಮಾಡ್ಕೊಂಡ್ರು ಯಾರು ಕ್ರಿಯೇಟ್ ಮಾಡ್ಬೋದು ಒಂಚೂರು ಎಕ್ಸ್ಪ್ಲೇನ್ ಮಾಡ್ತೀಯಾ? ಲೋ, ಹಂಗಂದ್ರೆ ಪೇಪರ್ ಹಾಕ್ಲೋ ಬೇಡವೋ, ನಂಗೆ ಒಂದು ಗೊತ್ತಾಗ್ತಿಲ್ಲ.